ಮುಂದುವರಿದ ಭಾಗ. ಅಭಿನವ್ ಕಾರು ಸ್ಟಾರ್ಟ್ ಮಾಡಿದನು. ಆದರೆ ಅದಿತಿ ಇನ್ನೂ ಸಿಟ್ಟಿನಿಂದ ಮುಖ ಕೆಳಗೆ ಮಾಡಿ ಕುಳಿತಿದ್ದಳು. ಅಷ್ಟರಲ್ಲಿ ಅಭಿನವ್ ಹೇಳಿದನು, ಯಾರೋ ಹೇಳಿದ್ದರು, ನಾನು ಬೇರೆಯವರ ಹತ್ತಿರ ಹೋದರೆ ಅಥವಾ ಯಾರಾದರೂ ನನ್ನನ್ನು ನೋಡಿದರೆ ಅವಳಿಗೆ ಸ್ವಲ್ಪವೂ ಅಸೂಯೆ ಆಗುವುದಿಲ್ಲ ಎಂದು. ಆದರೆ ಇಲ್ಲಿ ಯಾರೋ ಬೆಂಕಿಯಂತೆ ಉರಿಯುತ್ತಿದ್ದಾರೆ. ಅವನ ಮಾತು ಕೇಳಿ ಅದಿತಿಯ ಮುಖದ ಬಣ್ಣ ಹಾರಿಹೋಯಿತು. ಇಷ್ಟೆಲ್ಲ ವಿಚಾರದಲ್ಲಿ ಅವಳು ಅಭಿನವ್ ಮೇಲೆ ತಾನು ಕೋಪಗೊಂಡಿರುವುದನ್ನು ಮತ್ತು ಅವನ ಮಾತಿನಿಂದ ತನಗೆ ಯಾವುದೇ ವ್ಯತ್ಯಾಸವಿಲ್ಲ ಎಂದು ಹೇಳುವುದನ್ನೇ ಮರೆತು ಬಿಟ್ಟಿದ್ದಳು. ಅವಳು ಅಭಿನವನ ಕಡೆಗೆ ನೋಡುತ್ತಾ ಮುಖ ಸಿಟ್ಟಿನಿಂದ ಇಟ್ಟುಕೊಂಡಾಗ ಅಭಿನವ್ ಇನ್ನಷ್ಟು ನಕ್ಕು, ಹಾಗೆ ನೋಡಿದರೆ ಐಸ್ ಕ್ರೀಮ್ ಚೆನ್ನಾಗಿತ್ತು, ಆದರೆ ನಿನ್ನ ಕೆನ್ನೆಗಳ ಮೇಲೆ ಅದು ಇನ್ನೂ ರುಚಿಯಾಗಿತ್ತು. ನಾವು ಇನ್ನೊಮ್ಮೆ ಪ್ರಯತ್ನಿಸಬಹುದೇ? ನೀನು ಹೇಳಿದರೆ ರೂಮಿನಲ್ಲಿಯೂ ಸಿಗಬಹುದು. ನಿನಗೆ ಗೊತ್ತಲ್ಲ, ಸ್ಟ್ರಾಬೆರಿ ಫ್ಲೇವರ್ ಎಂದು ಹೇಳಿದನು. ನಿಮ್ಮ ಬೊಗಳೆ ನಿಲ್ಲಿಸಿ ಮತ್ತು ಸುಮ್ಮನೆ ಗಾಡಿ ಓಡಿಸಿ, ನನಗೆ ನಿಮ್ಮೊಂದಿಗೆ ಮಾತನಾಡಲು ಇಷ್ಟವಿಲ್ಲ ಎಂದು ಅದಿತಿ ಹೇಳಿದಳು. ಈಗ ತಾನೇ ನೀನು ನನ್ನ ಸಲುವಾಗಿ ಯಾರೊಂದಿಗೋ ಜಗಳ ಮಾಡುತ್ತಿದ್ದೆ, ಈಗ ನಿನಗೆ ನನ್ನೊಂದಿಗೆ ಮಾತನಾಡಲು ಇಷ್ಟವಿಲ್ಲ. ಅವನ ಮಾತು ಕೇಳಿ ಅದಿತಿ ವ್ಯಂಗ್ಯವಾಗಿ ನಕ್ಕಳು. ಮತ್ತು ನಾನು ನಿಮ್ಮ ಸಲುವಾಗಿ ಜಗಳ ಮಾಡುತ್ತಿದ್ದೆ ಎಂದು ನಿಮಗೆ ಯಾರು ಹೇಳಿದರು? ಅವಳು ನನ್ನನ್ನು ಪ್ರಾಣಿ ಎಂದು ಕರೆದಳು, ಅದಕ್ಕೆ ನನಗೆ ಕೋಪ ಬಂತು. ಇಲ್ಲವಾದರೆ ನೀವು ಬೇಕಾದರೆ ಈಗಲೂ ಅವಳ ಬಳಿಗೆ ಹೋಗಬಹುದು. ಹೇಗಿದ್ದರೂ ಆ ನಟಿಯೇ ನಿಮ್ಮೊಂದಿಗೆ ಚೆನ್ನಾಗಿ ಕಾಣಿಸುತ್ತಾಳೆ ಎಂದು ಹೇಳಿದಳು. ತಪ್ಪು, ನನ್ನೊಂದಿಗೆ ಕೇವಲ ನನ್ನ ಬೇಬಿ ಡಾಲ್ ಮಾತ್ರ ಚೆನ್ನಾಗಿ ಕಾಣಿಸುತ್ತಾಳೆ ಮತ್ತು ಬೇರೆ ಯಾರಿಗೂ ನನ್ನ ಪಕ್ಕ ನಿಲ್ಲುವ ಅರ್ಹತೆ ಇಲ್ಲ ಎಂದು ಅಭಿನವ್ ಹೇಳಿದಾಗ ಅದಿತಿಗೆ ಇಷ್ಟವಿಲ್ಲದಿದ್ದರೂ ತುಟಿಗಳ ಮೇಲೆ ಒಂದು ಮಂದವಾದ ನಗು ಮೂಡಿತು. ಆದರೆ ಅವಳು ಆ ನಗುವನ್ನು ಪೂರ್ತಿಯಾಗಿ ಹತೋಟಿಗೆ ತಂದು ಗಾಜಿನ ಇನ್ನೊಂದು ಕಡೆ ನೋಡತೊಡಗಿದಳು. ಆಗ ಅಭಿನವ್ ನಿಧಾನವಾಗಿ ಅವಳ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು, ನಿನಗೆ ಅತಿಯಾದ ಕೋಪ ಬರುತ್ತಿದೆ ಎಂದು ನಿನಗೆ ಅನಿಸುವುದಿಲ್ಲವೇ ಎಂದು ಹೇಳಿದನು. ಅವನ ಮಾತು ಕೇಳಿ ಅದಿತಿ ಅವನ ಕಡೆಗೆ ಕೋಪದಿಂದ ನೋಡಿದಳು. ಆಗ ಅಭಿನವ್ ಬೇಗನೆ ಮಾತನ್ನು ಬದಲಾಯಿಸಿ, ಅಂದರೆ ನಿನ್ನ ಕೋಪದಿಂದ ನನಗೆ ಯಾವುದೇ ತೊಂದರೆ ಇಲ್ಲ, ಅದನ್ನು ನಿಭಾಯಿಸುವುದು ನನಗೆ ಅತ್ಯಂತ ಸುಲಭದ ಕೆಲಸ. ಆದರೆ ಜನರಿಗೆ ವಿಚಿತ್ರ ರೀತಿಯಲ್ಲಿ ಸ್ನಾನ ಮಾಡಿಸುವ ಕೆಲಸ ಸ್ವಲ್ಪ ಹೆಚ್ಚಾಗುವುದಿಲ್ಲವೇ, ಅಥವಾ ನಿನಗೆ ಮಜಾ ಬರುತ್ತದೆಯೇ ಎಂದು ಹೇಳಿದನು. ಅವನ ಮಾತು ಕೇಳಿ ಅದಿತಿ ಏನೂ ಹೇಳಲಿಲ್ಲ ಮತ್ತು ಮತ್ತೊಮ್ಮೆ ಅವನನ್ನು ಗಮನಿಸದೇ ಇರಲು ಶುರು ಮಾಡಿದಳು. ಆಗ ಅಭಿನವ್, ಹಾಗೆ ನೋಡಿದರೆ ಜಗಳವಾಡುತ್ತಿರುವಾಗ ನೀನು ಸಣ್ಣ ಮಕ್ಕಳಂತೆ ಕಾಣುತ್ತೀಯ, ಯಾರೋ ನಿನ್ನ ನೆಚ್ಚಿನ ಆಟಿಕೆ ಕಿತ್ತುಕೊಂಡವರಂತೆ. ನನಗೆ ಅರ್ಥವಾಗುವುದಿಲ್ಲ, ನಮ್ಮ ಮಕ್ಕಳು ಆದಾಗಲೂ ನೀನು ಎಂದು ಹೇಳುತ್ತಾ ಅಭಿನವ್ ಮೌನವಾದನು. ಆದರೆ ಅವನ ಅರ್ಧಕ್ಕೆ ನಿಂತ ಮಾತು ಅದಿತಿಯ ಕಣ್ಣುಗಳನ್ನು ತೇವಗೊಳಿಸಿದವು. ಅದೇ ಸಮಯದಲ್ಲಿ ಅವರ ಕಾರು ಮನೆಯ ಹೊರಗೆ ಬಂದು ನಿಂತಿತು. ಅಭಿನವ್ ಇದ್ದಕ್ಕಿದ್ದಂತೆ ಕಾರನ್ನು ನಿಲ್ಲಿಸಿದನು. ಅದಿತಿ ತನ್ನ ತೇವಗೊಂಡ ಕಣ್ಣುಗಳಿಂದ ಅಭಿನವನ ಕಡೆಗೆ ನೋಡಿ ಬೇಗನೆ ಕಾರಿನಿಂದ ಹೊರಗೆ ಬಂದಳು.
ಬೇಬಿ ಡಾಲ್, ನನ್ನ ಮಾತನ್ನು ಕೇಳು ಎಂದು ಅಭಿನವ್ ಬೇಗನೆ ಅವಳ ಹಿಂದೆ ಬಂದನು. ಆದರೆ ಅದಿತಿ ಬುಲೆಟ್ ಟ್ರೈನ್ ಆಗಿಬಿಟ್ಟಿದ್ದಳು. ಅಭಿನವ್ಗೆ ಈ ಸಮಯದಲ್ಲಿ ತನ್ನ ಮೇಲೆಯೇ ಕೋಪ ಬರುತ್ತಿತ್ತು, ಅವನು ಏಕೆ ಆ ಮಾತುಗಳನ್ನೆಲ್ಲ ಹೇಳಿದನು ಎಂದು. ರೂಮಿಗೆ ಬಂದ ತಕ್ಷಣ ಅದಿತಿ ಬಾತ್ರೂಮ್ ಒಳಗೆ ಹೋದಳು. ಅಭಿನವ್ ಕೂಡ ಒಳಗೆ ಹೋಗಲು ಶುರು ಮಾಡಿದನು. ಆದರೆ ಅದಿತಿ ಬಾಗಿಲನ್ನು ಒಳಗಿನಿಂದ ಹಾಕಿಕೊಂಡಿದ್ದಳು. ಆದರೆ ಏನು ಪ್ರಯೋಜನ? ಪ್ರತಿ ಬಾಗಿಲು ಅಭಿನವ್ನ ಫಿಂಗರ್ ಪ್ರಿಂಟ್ನಿಂದ ತೆರೆಯಬಹುದಾಗಿತ್ತು. ಅಭಿನವ್ ಒಳಗೆ ಬಂದಾಗ ಅದಿತಿ ಗೋಡೆಗೆ ಒರಗಿ ಅಳುತ್ತಿದ್ದಳು. ಅವಳ ಕೆಂಪಾದ ಕಣ್ಣುಗಳನ್ನು ನೋಡಿ ಅಭಿನವನ ಹೃದಯ ಒಂದೇ ಸಮನೆ ಅಂಜಿತು. ದಯವಿಟ್ಟು ಸಾರಿ ಬೇಬಿ ಡಾಲ್, ನನಗೆ ಗೊತ್ತಿಲ್ಲ ಹೇಗೆ ಆ ಮಾತು ನನ್ನ ಬಾಯಿಯಿಂದ ಎನ್ನುವಷ್ಟರಲ್ಲಿ ಆಮೇಲೆ ಏನಾಯಿತು ಅಭಿನವ್ ಅವರೇ? ನೀವು ಹೇಗಿದ್ದರೂ ಮನಸ್ಸಿಗೆ ನೋವು ಕೊಡುವಲ್ಲಿ ಮಹಾನ್ ವ್ಯಕ್ತಿ. ಇನ್ನೊಮ್ಮೆ ನೋವು ಕೊಟ್ಟರೆ ಏನಾಯಿತು ಎಂದು ಅದಿತಿ ಅಳುತ್ತಾ ಹೇಳಿದಳು. ಆಗ ಅಭಿನವ್ ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು, ನಾನು ನಿನ್ನ ಮನಸ್ಸಿಗೆ ಉದ್ದೇಶಪೂರ್ವಕವಾಗಿ ನೋವುಂಟು ಮಾಡುತ್ತೇನೆಂದು ನೀನು ಭಾವಿಸುತ್ತೀಯಾ ಎಂದು ಹೇಳಿದನು. ನೀವು ನಮ್ಮ ಮಗುವನ್ನು ಸಾಯಿಸುವ ಬಗ್ಗೆ ಯೋಚಿಸಬಹುದು, ಇದು ಯಾವ ದೊಡ್ಡ ವಿಷಯ ಎಂದು ಅದಿತಿ ಹೇಳಿದಾಗ ಅಭಿನವ್ ಆಘಾತಗೊಂಡನು. ತನ್ನ ಬೇಬಿ ಡಾಲ್ ಈ ಮಾತನ್ನು ಹೇಳುತ್ತಾಳೆ ಎಂದು ಅವನು ಎಂದಿಗೂ ಯೋಚಿಸಿರಲಿಲ್ಲ. ಅವನು ಅವಳ ಭುಜವನ್ನು ಹಿಡಿದು, ನೀನು ಏಕೆ ಅರ್ಥ ಮಾಡಿಕೊಳ್ಳುತ್ತಿಲ್ಲ? ಆ ಮಗುವಿನಿಂದ ನಿನ್ನ ಪ್ರಾಣಕ್ಕೆ ಅಪಾಯವನ್ನುಂಟು ಮಾಡಬಹುದು ಎಂದು ನಿನಗೆ ಏಕೆ ಅರ್ಥವಾಗುತ್ತಿಲ್ಲ ಎಂದು ಹೇಳಿದನು. ನೀನು ಇನ್ನೂ ಪ್ರೌಢಳಾಗಿಲ್ಲ, ಹಾಗಾದರೆ ಒಂದು ಮಗುವಿನ ಮೇಲೆ ಯಾಕೆ ಪ್ರೀತಿ ಬೆಳಗಿಸಿದೆ? ಹೌದು, ವೇಶ್ಯಾಗೃಹದಿಂದ ಕರೆತಂದು ಯಾವುದಾದರೂ ಅನಾಥಾಶ್ರಮಕ್ಕೆ ಹೇಗೆ ಕೊಡಲಿಲ್ಲ? ಆದರೆ ಇಲ್ಲ, ಸ್ವತಃ ಮನಸ್ಸಿಗೆ ರಂಜನೆ ನೀಡುವುದು ಮುಖ್ಯವಾಗಿತ್ತು. ಈಗ ಈ ವಯಸ್ಸಿನಲ್ಲಿ ಆಟಿಕೆಗಳು ಇಷ್ಟವಾಗುವುದಿಲ್ಲ, ಅದಕ್ಕೆ ನನ್ನನ್ನು ನಿಮ್ಮ ಬೇಬಿಡಾಲ್ ಮಾಡಿಕೊಂಡು ನನ್ನೊಂದಿಗೆ ಆಡಲು ಶುರು ಮಾಡಿದ್ದೀರಿ ಎಂದು ಅದಿತಿ ಹೇಳಿದಳು. ಈಗ ನೀನು ಎಲ್ಲೆ ಮೀರುತ್ತಿದ್ದೀಯಾ? ಅಭಿನವ್ ಕೋಪದಿಂದ ಗುಡುಗಿದನು. ಅವನ ಉಸಿರಾಟವೂ ವೇಗವಾಗಿತ್ತು. ಎಲ್ಲೆಯನ್ನು ಮೀರಿದ್ದು ನೀವು. ನಾನು ನಿಮಗೆ ಕೇವಲ ಸತ್ಯವನ್ನು ತೋರಿಸುತ್ತಿದ್ದೇನೆ. ನೀವು 18 ವರ್ಷದ ಹುಡುಗಿಯನ್ನು ಪ್ರೀತಿಸಬಹುದು, ಅವಳನ್ನು ಮದುವೆಯಾಗಬಹುದು, ಅವಳೊಂದಿಗೆ ದೈಹಿಕ ಸಂಬಂಧ ಇಟ್ಟುಕೊಳ್ಳಬಹುದು. ಹಾಗಾದರೆ ಆ 18 ವರ್ಷದ ಹುಡುಗಿ ತಾಯಿ ಏಕೆ ಆಗಬಾರದು? ನೀವು ಕೊಲ್ಲಲು ಯೋಚಿಸುತ್ತಿದ್ದ ಆ ಮಗು ನಮ್ಮದೇ ಮಗು ಎಂದು ನೀವು ಏಕೆ ಒಮ್ಮೆಯೂ ಯೋಚಿಸಲಿಲ್ಲ? ಸರಿ, ಒಪ್ಪಿಕೊಳ್ಳುತ್ತೇನೆ, ನನ್ನ ವಯಸ್ಸು ಕಡಿಮೆ ಮತ್ತು ಆ ಮಗುವಿನ ಜವಾಬ್ದಾರಿಯನ್ನು ನಾನು ನಿರ್ವಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ನೀವು, ನಿಮ್ಮ ವಯಸ್ಸು ಕಡಿಮೆ ಇಲ್ಲ, ನೀವು ನನಕ್ಕಿಂತ ತುಂಬ ದೊಡ್ಡವರು. ಹಾಗಾದರೆ ಆ ಮಗುವನ್ನು ನೀವು ಸಂಭಾಳಿಸಲು ಸಾಧ್ಯವಿರಲಿಲ್ಲವೇ? ಅಥವಾ ನನ್ನ ಕೊರತೆಗಳನ್ನು ನೀವು ಪೂರ್ತಿ ಮಾಡಲು ಸಾಧ್ಯವಿರಲಿಲ್ಲವೇ? ನೀವು ನನ್ನನ್ನೇ ಸಂಭಾಳಿಸಬಹುದಾದರೆ ಆ ಮಗುವನ್ನು ಸಂಭಾಳಿಸಬಹುದು. ನಿಮಗೆ ಕಷ್ಟವಾಗುತ್ತಿತ್ತೇ? ಇಲ್ಲ, ಕಷ್ಟವಾಗುತ್ತಿರಲಿಲ್ಲ. ನೀವು ಬಯಸಿದರೆ ಏನು ಬೇಕಾದರೂ ಮಾಡಬಹುದು. ಆದರೆ ನನಗೆ ದುಃಖ ಇರುವುದು ಇದಕ್ಕೆ. ನೀವು ಏನನ್ನು ಬಯಸುತ್ತೀರೋ ಅದನ್ನೇ ಮಾಡಬಲ್ಲಿರಿ. ಮತ್ತು ನೀವು ಬಯಸಿದ್ದು ಆಯಿತು. ನಮ್ಮ ಮಗು ಈ ಜಗತ್ತಿನಲ್ಲಿ ಇಲ್ಲ. ಆ ಮಗುವಿನ ಸಂತೋಷವನ್ನು ನಾನು ಆನಂದಿಸಲು ಸಾಧ್ಯವಾಗಲಿಲ್ಲ. ಆದರೆ ಅದು ಈ ಜಗತ್ತಿನಿಂದ ಹೋಗಿದ್ದಕ್ಕೆ ಶುಭಾಶಯ ಹೇಳುತ್ತೇನೆ ನಿಮಗೆ ಎಂದು ಅದಿತಿ ಹೇಳಿದಳು. ಮತ್ತು ಒಂದೇ ಸಮನೆ ಅಭಿನವನನ್ನು ತಳ್ಳಿ ಬಾತ್ರೂಮಿನಿಂದ ಹೊರಗೆ ಹೋದಳು. ಇಂತಹ ಮಾತುಗಳನ್ನು ಕೇಳಿ ಅಭಿನವ್ ನಿಶ್ಚಲನಾಗಿ ನಿಂತು ಬಿಟ್ಟನು. ಇದು ನನ್ನ ಬೇಬಿ ಡಾಲ್ ಎಂದು ಅವನಿಗೆ ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ಅವಳು ಅವನ ಬಗ್ಗೆ ಏನೆಲ್ಲ ಯೋಚಿಸುತ್ತಿದ್ದಳು. ಅದಿತಿ ಅವನೊಂದಿಗೆ ಈ ರೀತಿಯ ಮಾತುಗಳನ್ನು ಆಡುತ್ತಾಳೆ ಎಂದು ಅವನು ಎಂದಿಗೂ ಯೋಚಿಸಿರಲಿಲ್ಲ.
ಅವನ ವಿರುದ್ಧ ಇಷ್ಟು ದ್ವೇಷ ಅವಳ ಮನಸ್ಸಿನಲ್ಲಿ ತುಂಬಿಕೊಳ್ಳುತ್ತದೆ ಎಂದು. ಆದರೆ ಇದ್ದಕ್ಕಿದ್ದಂತೆ ಒಂದು ಮಾತು ಅವನ ಮನಸ್ಸಿಗೆ ಬಲವಾದ ಪೆಟ್ಟನ್ನು ನೀಡಿತು. ಆದರೆ ಇದ್ದಕ್ಕಿದ್ದಂತೆ ಅವನ ಕಣ್ಣುಗಳು ದೊಡ್ಡದಾದವು. ಅಂದರೆ ಈ ಗರ್ಭಪಾತ ನನ್ನಿಂದ ಆಗಿಲ್ಲ ಎಂದು ನಿನಗೆ ಗೊತ್ತಿದೆ. ನಾನು ಕೇವಲ ಈ ಮಗುವನ್ನು ಗರ್ಭಪಾತ ಮಾಡಲು ಬಯಸಿದ್ದೆ. ಆದರೆ ಈ ಮಗು ಈ ಜಗತ್ತಿನಿಂದ ನನ್ನಿಂದ ಹೋಗಲಿಲ್ಲ ಎಂದು ಹೇಳುತ್ತಾ ಅವನ ಕಣ್ಣುಗಳು ಇನ್ನಷ್ಟು ಆಶ್ಚರ್ಯದಿಂದ ದೊಡ್ಡದಾಗಿದ್ದವು. ಅವನು ಬೇಗನೆ ಹೊರಗೆ ಬಂದಾಗ ಅದಿತಿ ಕಂಬಳಿ ಹೊದ್ದು ಮಂಚದ ಮೇಲೆ ಮಲಗಿರುವುದನ್ನು ನೋಡಿದನು. ಅವನು ಒಂದೇ ಸಮನೆ ಕಂಬಳಿಯನ್ನು ತೆಗೆದು ನಂತರ ಅದಿತಿಯನ್ನು ನೋಡುತ್ತಾ, ಈ ಗರ್ಭಪಾತ ನನ್ನಿಂದ ಆಗಿಲ್ಲ ಎಂದು ನಿನಗೆ ಗೊತ್ತಿದ್ದರೆ ಮತ್ತೆ ನನ್ನ ಮೇಲೆ ಕೋಪ ಏಕೆ ಎಂದು ಹೇಳಿದನು. ಆದರೆ ಅದಿತಿ ಅವನ ಮಾತಿಗೆ ಯಾವುದೇ ಉತ್ತರ ನೀಡಲಿಲ್ಲ. ಮತ್ತು ಈಗ ಅಭಿನವ್ ಅವಳನ್ನು ಸರಿಸಿದನು ಮತ್ತು ಸ್ವಲ್ಪ ಪಕ್ಕಕ್ಕೆ ಮಾಡಿ ನಂತರ ಅವಳ ಸಮೀಪ ಮಲಗಿ ಅವಳ ಮುಖದ ಕಡೆಗೆ ನೋಡತೊಡಗಿದನು. ಅವಳ ಕಣ್ಣಿನ ಮೂಲೆಯಿಂದ ಹರಿಯುತ್ತಿದ್ದ ಕಣ್ಣೀರು ದಿಂಬನ್ನು ನೆನೆಸುತ್ತಿತ್ತು. ಆಗ ಅವನು ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಮೇಲಕ್ಕೆ ಮಾಡಿ ನಂತರ ತನ್ನ ಕೈಯನ್ನು ಆ ದಿಂಬಿನ ಮೇಲೆ ಇಟ್ಟು ಅವಳ ಮುಖವನ್ನು ತನ್ನ ಭುಜದ ಮೇಲೆ ಇಟ್ಟುಕೊಂಡನು ಮತ್ತು ಇನ್ನೊಂದು ಕೈಯನ್ನು ಅವಳ ಕೆನ್ನೆಯ ಮೇಲೆ ಇಟ್ಟು, ದಯವಿಟ್ಟು ಸುಮ್ಮನಾಗು ಬೇಬಿ ಡಾಲ್, ನಾನು ನಿನ್ನನ್ನು ಅಳುತ್ತಿರುವುದನ್ನು ನೋಡಲು ಸಾಧ್ಯವಿಲ್ಲ ಎಂದು ನಿನಗೆ ಗೊತ್ತಲ್ಲ. ಆದದ್ದೆಲ್ಲ ತಪ್ಪು ಎಂದು ನಾನು ಒಪ್ಪಿಕೊಳ್ಳುತ್ತೇನೆ ಮತ್ತು ಹೌದು, ನನಗೆ ಈ ಮಗು ಬೇಡ ಎಂದು ಇತ್ತು. ಆದರೆ ಈ ಗರ್ಭಪಾತ ನನ್ನಿಂದ ಆಗಿಲ್ಲ ಎಂದು ನಿನಗೆ ಗೊತ್ತಿದೆಯಲ್ಲವೇ? ನೀನು ಆ ಮೆಟ್ಟಿಲುಗಳಿಂದ ಬಿದ್ದೆ ಮತ್ತು ನಂತರ ಆ ಮಗು ಉಳಿಯಲಿಲ್ಲ. ದಯವಿಟ್ಟು ಬೇಬಿ ಡಾಲ್, ನನ್ನನ್ನು ಕ್ಷಮಿಸು, ನಾನು ನಮ್ಮ ಮಗುವನ್ನು ಉಳಿಸಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದನು. ನೀವೇ ಅದರ ಜೀವವನ್ನು ತೆಗೆದುಕೊಳ್ಳಲು ಬಯಸಿದಾಗ ಅದನ್ನು ಹೇಗೆ ಉಳಿಸಬಹುದಿತ್ತು? ಮತ್ತು ನೀವು ಏಕೆ ತೊಂದರೆ ಪಡುತ್ತಿದ್ದೀರಿ? ಕೊನೆಗೂ ನೀವು ಬಯಸಿದ್ದೇ ಆಯಿತಲ್ಲವೇ? ಆ ಮಗು ಈ ಜಗತ್ತಿಗೆ ಬರಬಾರದು ಎಂದು ನೀವು ಬಯಸಿದ್ದೀರಿ, ಬರಲಿಲ್ಲ. ನನ್ನ ನೆನಪು ಮರಳಿ ಬರಬೇಕು ಎಂದು ನೀವು ಬಯಸಿದ್ದೀರಿ, ನನ್ನ ನೆನಪು ಮರಳಿ ಬಂತು. ಈಗ ಇದರ ಹೊರತಾಗಿ ನಿಮಗೆ ಇನ್ನೇನು ಬೇಕು ಎಂದು ಅದಿತಿ ಅಳುತ್ತಾ ಹೇಳಿದಳು. ಆಗ ಅಭಿನವ್ ಈಗ ಅವಳನ್ನು ತನ್ನ ಸೊಂಟದಿಂದ ಹಿಡಿದು ತನ್ನ ಮೇಲೆ ಮಲಗಿಸಿದನು ಮತ್ತು ಅವಳ ಮುಖವನ್ನು ತನ್ನ ಕೈಗಳಲ್ಲಿ ತುಂಬಿಕೊಂಡು ಅವಳ ಕಣ್ಣೀರನ್ನು ಒರೆಸುತ್ತಾ, ನೀನು ನನಗೆ ಬೇಕು, ನಿನ್ನ ಪ್ರೀತಿ ನನಗೆ ಬೇಕು, ನನ್ನ ಬೇಬಿಡಾಲ್ ನನಗೆ ಮರಳಿ ಬೇಕು. ಇದರ ಹೊರತಾಗಿ ನನಗೆ ಇನ್ನೇನು ಬೇಕಾಗಬಹುದು? ನನ್ನ ಪ್ರತಿ ಆಸೆ ನಿನ್ನಿಂದ ಮಾತ್ರ ಇದೆ ಎಂದು ನಿನಗೆ ಗೊತ್ತಿದೆ ಮತ್ತು ಇನ್ನೇನೂ ಬೇಕಿಲ್ಲ ಎಂದು ಹೇಳಿದನು. ಈ ಜಗತ್ತಿನಲ್ಲಿ ನೀನು ಮಾತ್ರ ನನಗೆ ಬೇಕು. ಅವನ ಮಾತು ಕೇಳಿ ಅದಿತಿ ಅಳು ಇನ್ನಷ್ಟು ತೀವ್ರವಾಯಿತು ಮತ್ತು ಅವಳ ಕಣ್ಣೀರು ನೇರವಾಗಿ ಅಭಿನವನ ಕಣ್ಣು ರೆಪ್ಪೆಗಳ ಮೇಲೆ ಬಿದ್ದವು. ಅದಿತಿ ಬೇಗನೆ ತನ್ನ ಕಣ್ಣುಗಳನ್ನು ಒರೆಸಿಕೊಂಡಳು ಮತ್ತು ಅವನ ಮೇಲಿನಿಂದ ಏಳಲು ಪ್ರಯತ್ನಿಸಿದಳು. ಆದರೆ ಅಭಿನವ್ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ನಿನ್ನನ್ನೇ ನನಗೆ ಒಪ್ಪಿಸು, ಕೇವಲ ನಿನ್ನನ್ನು ಹೊರತುಪಡಿಸಿ ಬೇರೆ ನಾನು ನಿನ್ನಿಂದ ಕೇಳುವುದಿಲ್ಲ. ಏಕೆಂದರೆ ನೀನು ಉಸಿರಿಗಿಂತಲೂ ಹೆಚ್ಚು ಮುಖ್ಯ. ನೀನಿಲ್ಲದೆ ನಾನು ಇರಲಾರೆ. ದಯವಿಟ್ಟು ನಿನ್ನ ಹಠವನ್ನು ಬಿಡು ಎಂದು ಅಭಿನವ್ ಈಗ ಅಳುತ್ತಾ ಹೇಳಿದನು. ನನಗೆ ನಿದ್ರೆ ಬರುತ್ತಿದೆ, ನಾನು ಮಲಗಬೇಕು ಎಂದು ಅದಿತಿ ಹೇಳಿದಳು. ಆಗ ಅಭಿನವ್ ಅವಳ ತಲೆಯನ್ನು ತನ್ನ ಎದೆಯ ಮೇಲೆ ಇಟ್ಟುಕೊಂಡನು. ನಾನಿಲ್ಲದೆ ನಿಜವಾಗಿಯೂ ನಿನಗೆ ನಿದ್ರೆ ಬರಲು ಶುರುವಾಗಿದೆಯೇ ಗೊತ್ತಾ? ನಿನ್ನ ನೆನಪು ಹೋದಾಗ ಮತ್ತು ನಿನಗೆ ನಾನು ನೆನಪಿಲ್ಲದಿದ್ದಾಗ ನೀನು ನನ್ನನ್ನು ನಿನ್ನ ಬಾಡಿಗಾರ್ಡ್ ಎಂದು ತಿಳಿದು ನನ್ನನ್ನೇ ನಿನ್ನ ಹತ್ತಿರ ಮಲಗಿಸಿಕೊಳ್ಳುತ್ತಿದ್ದೆ.
ನಾನು ನಿನ್ನ ಪಕ್ಕದಲ್ಲಿದ್ದಾಗ ನಿನಗೆ ಸಮಾಧಾನ ಸಿಗುತ್ತದೆ ಎಂದು ಹೇಳುತ್ತಿದ್ದೆ. ಹಾಗಾದರೆ ಈಗ ನಿನಗೆ ನಾನಿಲ್ಲದೆ ಹೇಗೆ ನಿದ್ರೆ ಬರಲು ಶುರುವಾಯಿತು ಎಂದು ಹೇಳಿದನು. ಆ ಸಮಯದಲ್ಲಿ ನನಗೆ ಗೊತ್ತಿರಲಿಲ್ಲ ನೀವು ಸಮಾಧಾನದ ಜೊತೆಗೆ ನನಗೆ ಇಷ್ಟು ದೊಡ್ಡ ನೋವನ್ನು ನೀಡಬಹುದು ಎಂದು. ಆ ಒಂದು ನೋವು ಆ ಸಮಾಧಾನದ ಕ್ಷಣಗಳನ್ನೆಲ್ಲ ನನ್ನಿಂದ ಕಸಿದುಕೊಂಡಿದೆ ಎಂದು ಅದಿತಿ ಹೇಳಿದಳು. ನಾನು ನಿನ್ನಿಂದ ಏನನ್ನು ಕಸಿದುಕೊಳ್ಳಲು ಬಿಡುವುದಿಲ್ಲ. ನೀನು ಸ್ವಲ್ಪ ಪ್ರೌಢಳಾದ ತಕ್ಷಣ ನಾವು ಮತ್ತೆ ಮಗುವಿನ ಯೋಚನೆ ಮಾಡುತ್ತೇವೆ ಎಂದು ನಾನು ಭರವಸೆ ನೀಡುತ್ತೇನೆ ಮತ್ತು ಆ ಸಮಯದಲ್ಲಿ ಮಗುವಿನ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನು ನಾನೇ ವಹಿಸುತ್ತೇನೆ ಎಂದು ಪ್ರಾಮಿಸ್ ಮಾಡುತ್ತೇನೆ. ಕೇವಲ ಮಗುವಿನದ್ದೇ ಅಲ್ಲ, ನಿನ್ನ ಕಾಳಜಿಯನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನನ್ನ ಬೇಬಿ ಡಾಲ್ ಮತ್ತು ನಮ್ಮ ಬೇಬಿಗೆ ಎಂದಿಗೂ ಯಾವುದೇ ಕೊರತೆ ಆಗಲು ಬಿಡುವುದಿಲ್ಲ ಎಂದು ಅಭಿನವ್ ಮಾತನಾಡುತ್ತಿದ್ದನು. ಅಷ್ಟರಲ್ಲಿ ಅದಿತಿ ಇದ್ದಕ್ಕಿದ್ದಂತೆ ಅವನಿಂದ ದೂರ ಸರಿದಳು ಮತ್ತು ಇನ್ನೊಂದು ಕಡೆ ಮುಖ ತಿರುಗಿಸಿ, ಅಂತಹ ಕನಸುಗಳನ್ನು ನೋಡಬೇಡಿ, ಅವು ಈಗ ಈಡೇರುವುದಿಲ್ಲ. ನಮ್ಮಿಬ್ಬರ ಮಗು ಆಗಬೇಕಿದ್ದರೆ ನಾನು ನಿಮ್ಮ ಜೊತೆ ಇರಬೇಕು. ಇಂದು ನೀವು ನನ್ನನ್ನು ನಿಮ್ಮಿಂದ ದೂರ ಹೋಗದಂತೆ ತಡೆದಿದ್ದೀರಿ, ಆದರೆ ಯಾವಾಗಲೂ ತಡೆಯಲು ಸಾಧ್ಯವಿಲ್ಲ ಅಲ್ಲವೇ ಎಂದು ಹೇಳಿದಳು. ಅಭಿನವ್ ಮೊದಲು ತನ್ನ ಕೈಗಳನ್ನು ನೋಡಿದನು. ಅವುಗಳು ಸ್ವಲ್ಪ ಸಮಯದ ಹಿಂದೆ ಅದಿತಿಯ ಕೈಯನ್ನು ಹಿಡಿದಿದ್ದವು ಮತ್ತು ಈಗ ಪೂರ್ತಿ ಖಾಲಿಯಾಗಿದ್ದವು. ನಂತರ ಅದಿತಿಯ ಕಡೆ ನೋಡುತ್ತಾ, ನೀನು ಈಗ ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಿಲ್ಲವೇ ಎಂದು ಹೇಳಿದನು. ನೀವೇ ಪ್ರೀತಿ ಮಾಡುವ ಕಾರಣವನ್ನು ಮುಗಿಸಿಬಿಟ್ಟಿದ್ದೀರಿ ಎಂದು ಅದಿತಿ ಹೇಳಿದಳು ಮತ್ತು ತಕ್ಷಣ ಕೈಚೆಲ್ಲಿ ಮಲಗಿದಳು. ಆಗ ಅವಳ ಮುಖ ಇನ್ನೊಂದು ಕಡೆಗೆ ತಿರುಗಿತು. ಅಭಿನವ್ ಕೆಲವು ಕ್ಷಣಗಳ ಕಾಲ ಅವಳನ್ನು ನೋಡುತ್ತಾ ನಿಂತನು ಮತ್ತು ನಂತರ ಇದ್ದಕ್ಕಿದ್ದಂತೆ ಅವಳನ್ನು ನೇರಗೊಳಿಸಿದನು ಮತ್ತು ಅವಳ ಮುಖದ ಮೇಲೆ ಬಾಗುತ್ತಾ, ಆದರೆ ನೀನು ನನ್ನನ್ನು ಪ್ರೀತಿಸದಿದ್ದರೆ ಏಕೆ ಇನ್ನೂ ನಿನಗೆ ನನ್ನಿಂದ ವ್ಯತ್ಯಾಸ ಆಗುತ್ತದೆ? ನಾನು ಬೇರೆಯವರ ಹತ್ತಿರ ಹೋದರೆ ಮತ್ತು ಯಾರಾದರೂ ನನ್ನ ಹತ್ತಿರ ಬಂದರೆ ನಿನ್ನ ಹೃದಯ ಹೇಗೆ ಉರಿಯುತ್ತದೆ? ನಾವು ಯಾರನ್ನಾದರೂ ಪ್ರೀತಿಸದಿದ್ದರೆ ನಮಗೆ ಯಾವುದೇ ವ್ಯತ್ಯಾಸ ಆಗುವುದಿಲ್ಲ, ಆದರೆ ನಿನಗೆ ಆಗುತ್ತದೆ ಎಂದು ಹೇಳಿದನು. ನಿಮಗೆ ಯಾವ ಭ್ರಮೆಯಾಗಿದೆ ಎಂದು ನನಗೆ ಗೊತ್ತಿಲ್ಲ, ಆದರೆ ಈಗ ನನಗೆ ನಿಮ್ಮಿಂದ ಯಾವುದೇ ವ್ಯತ್ಯಾಸ ಆಗುವುದಿಲ್ಲ. ಸರಿ, ಹಾಗಾದರೆ ನೀನು ಇನ್ನೊಬ್ಬರ ಕೈಯಿಂದ ಸಿಹಿ ತಿನ್ನುವುದನ್ನು ನೋಡಿ ಮೆಣಸಿನಕಾಯಿಯನ್ನು ಏಕೆ ತಿಂದೆ? ಹೃದಯದ ಉರಿಯನ್ನು ಆರಿಸಲು ಬಾಯಿಗೆ ಬೆಂಕಿ ಏಕೆ ಹಚ್ಚಿದೆ? ಅವನ ಪ್ರಶ್ನೆ ಕೇಳಿ ಅದಿತಿಯ ಮುಖ ಒಂದೇ ಸಮನೆ ಮಂಕಾಯಿತು. ಅವಳು ಬೇಗನೆ ತನ್ನ ಮುಖವನ್ನು ತಿರುಗಿಸಲು ಬಯಸಿದಳು. ಆದರೆ ಅಭಿನವ್ ತನ್ನ ಬೆರಳುಗಳಿಂದ ಅವಳ ಮುಖವನ್ನು ಮತ್ತೆ ತನ್ನ ಮುಂದೆ ಮಾಡಿದನು. ಹಾಗಾದರೆ ಏಕೆ ಇನ್ನೊಬ್ಬರು ನನ್ನ ಕಡೆ ನೋಡುತ್ತಿರುವುದನ್ನು ನೋಡಿ ನಿನಗೆ ಅಷ್ಟು ಅಸೂಯೆ ಉಂಟಾಯಿತು? ನೀನು ನನ್ನ ಮುಂದೆ ಬಂದು ನಿಂತು ಬಿಟ್ಟೆ. ಇದರಿಂದ ನನಗೆ ಯಾರ ದೃಷ್ಟಿಯೂ ಬೀಳಬಾರದು ಎಂದು. ನಾನು ಯಾರನ್ನಾದರೂ ನೋಡಿದಾಗ ನಿನಗೆ ಅಸೂಯೆ ಆಗಲು ಶುರುವಾಯಿತು ಎಂದು ಹೇಳಿದಾಗ ನನಗೆ ಯಾವುದೇ ಅಸೂಯೆ ಆಗಿಲ್ಲ. ಆದ್ದರಿಂದ ಈ ಅಸೂಯೆ ಎಂಬ ಪದವನ್ನು ಮತ್ತೆ ಮತ್ತೆ ಹೇಳುವುದನ್ನು ನಿಲ್ಲಿಸಿಬಿಡಿ ಎಂದು ಅದಿತಿ ಅವನನ್ನು ತನ್ನಿಂದ ದೂರ ಸರಿಸುತ್ತಾ ಹೇಳಿದಳು. ಆದರೆ ಅಭಿನವ್ ಅವಳಿಂದ ದೂರ ಸರಿಯಲಿಲ್ಲ. ಸರಿ, ಹಾಗಾದರೆ ನೀನು ಆ ಹುಡುಗಿಯ ಮುಖವನ್ನು ಐಸ್ ಕ್ರೀಮ್ನಿಂದ ಏಕೆ ಹಾಳು ಮಾಡಿದೆ?
ಅವಳು ನನ್ನ ಐಸ್ ಕ್ರೀಮ್ನಲ್ಲಿ ಸ್ವಲ್ಪ ತಿಂದರೆ ಏನಾಯಿತು? ಅವಳ ತುಟಿಗಳು ನನ್ನ ಐಸ್ ಕ್ರೀಮನ್ನು ಮಾತ್ರ ಮುಟ್ಟಿದ್ದವು, ನನ್ನ ತುಟಿಗಳನ್ನು ಮುಟ್ಟಿರಲಿಲ್ಲ ಎಂದು ಹೇಳಿದನು. ಹಾಗಾದರೆ ನೀವು ಏನು ಬಯಸುತ್ತೀರಿ? ಆ ಹುಡುಗಿ ನಿಮ್ಮನ್ನು ಮುಟ್ಟಲಿ, ನಿಮ್ಮ ತುಟಿಗಳನ್ನು ಮುಟ್ಟಲಿ. ಹಾಗಾದರೆ ಹೋಗಿ ಅವಳ ಬಳಿಗೆ ಹೋಗಿ. ನನ್ನ ಮೇಲೆ ನಿಮ್ಮ ಸಮಯವನ್ನು ಏಕೆ ಹಾಳು ಮಾಡುತ್ತಿದ್ದೀರಿ ಎಂದು ಅದಿತಿ ಹೇಳಿದಳು. ನಾನು ಅವಳ ಬಳಿಗೆ ಹೇಗೆ ಹೋಗಲಿ? ಇನ್ನೊಬ್ಬರ ಬಳಿ ಹೋಗಬೇಕಾಗಿದ್ದರೆ ನಿನ್ನ ಮುಂದೆ ಪ್ರೀತಿಯ ಭಿಕ್ಷೆ ಏಕೆ ಬೇಡುತ್ತಿದ್ದೆ ಎಂದು ಅಭಿನವ್ ಹಾಗೆ ಹೇಳುತ್ತಿದ್ದಂತೆ ಅದಿತಿ ಹೃದಯ ಒಂದೇ ಸಮನೆ ಬಡಿದುಕೊಂಡಿತು. ಅವಳು ಅವನ ಕಣ್ಣುಗಳನ್ನೇ ನೋಡುತ್ತಿದ್ದಳು. ಅವುಗಳಲ್ಲಿ ಮತ್ತೆ ತೇವ ತುಂಬಲು ಶುರುವಾಗಿತ್ತು. ನಿನಗೆ ಗೊತ್ತಾ, ನನ್ನ ಬಳಿ ಜಗತ್ತಿನ ಸಂಪತ್ತಿದೆ, ಆದರೆ ಪ್ರೀತಿಯ ವಿಷಯದಲ್ಲಿ ನಾನು ನಿನ್ನ ಮುಂದೆ ಫಕೀರನಾಗಿ ನಿಂತಿದ್ದೇನೆ. ಭಿಕ್ಷೆಯಾಗಿ ನನಗೆ ನಿನ್ನ ಪ್ರೀತಿಯನ್ನೇ ಕೊಡು. ಅಷ್ಟು ಕರುಣೆ ನಿನಗೆ ನನ್ನ ಮೇಲೆ ಇಲ್ಲವೇ? ಅವನ ಧ್ವನಿ ಕೇಳಿ ಅದಿತಿಯ ಕಣ್ಣುಗಳಿಂದಲೂ ನೀರು ಹರಿಯಿತು. ಅವಳ ಹೃದಯ ಕರಗಲು ಶುರುವಾಯಿತು. ಆದರೆ ಹೇಗೆಂದರೂ ತನ್ನ ಮನಸ್ಸಿನ ಮೇಲೆ ಕಲ್ಲು ಇಟ್ಟುಕೊಂಡು ತಕ್ಷಣ ಮುಖ ತಿರುಗಿಸಿ, ನನ್ನ ಬಳಿ ನಿಮಗೆ ಕೊಡಲು ಏನೂ ಇಲ್ಲ ಮತ್ತು ಮತ್ತೆ ಮತ್ತೆ ಹೀಗೆ ಹೇಳಿ ನನಗೆ ಮುಜುಗರ ಉಂಟು ಮಾಡಬೇಡಿ, ಏಕೆಂದರೆ ಆಮೇಲೆ ನಿಮ್ಮನ್ನೇನು ನಾನು ನನ್ನನ್ನೇ ನೋಡಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿದಳು. ಅವಳ ಮಾತು ಅಭಿನವನ ಹೃದಯವನ್ನು ಮತ್ತೊಮ್ಮೆ ಮುರಿಯಿತು. ಅವನು ಕೆಲವು ಕ್ಷಣಗಳ ಕಾಲ ತನ್ನ ಬೇಬಿಡಾಲ್ ಕಡೆ ನೋಡಿದನು ಮತ್ತು ನಂತರ ಸುಮ್ಮನೆ ಅವಳ ಮೇಲಿನಿಂದ ಪಕ್ಕಕ್ಕೆ ಸರಿದು ಸೀಲಿಂಗ್ ಕಡೆ ನೋಡುತ್ತಾ ಮಲಗಿದನು. ಅದಿತಿ ಕಣ್ಣು ತಿರುಗಿಸಿ ಒಂದು ಬಾರಿ ಅವನ ಕಡೆಗೆ ನೋಡಿದಳು. ಅಭಿನವನ ಕಣ್ಣುಗಳ ಮೂಲೆಯಿಂದ ಹರಿಯುತ್ತಿದ್ದ ಕಣ್ಣೀರನ್ನು ನೋಡಿ ಅವಳ ಅಳು ಇನ್ನಷ್ಟು ಹೆಚ್ಚಾಯಿತು. ಆದರೆ ನಂತರ ಅವಳು ಬೇಗನೆ ತಿರುಗಿ ಮಲಗಿದಳು ಮತ್ತು ದಿಂಬನ್ನು ಮುಷ್ಟಿಯಲ್ಲಿ ಹಿಡಿದು ಅಳತೊಡಗಿದಳು. ಅವಳು ತನ್ನ ಬಾಯಿಯಿಂದ ಯಾವುದೇ ಶಬ್ದ ಹೊರಬರದಿರಲು ಪೂರ್ತಿ ಪ್ರಯತ್ನಿಸುತ್ತಿದ್ದಳು. ಆದರೆ ಕಣ್ಣೀರಿನ ಮೇಲೆ ಯಾರಿಗಾದರೂ ಹತೋಟಿ ಇರುತ್ತದೆಯೇ? ಅಳುವಾಗ ಅವಳ ಆ ನಿಧಾನವಾದ ಶಬ್ದಗಳು ಹೊರಬರುತ್ತಿದ್ದವು. ಅವು ಅಭಿನವ್ಗೆ ಮಾಹಿತಿ ನೀಡುತ್ತಿದ್ದವು. ತನ್ನ ಅಳುವನ್ನು ಅಭಿನವ್ ಸಹಿಸಿಕೊಳ್ಳುತ್ತಿದ್ದನು. ಆದರೆ ತನ್ನ ಬೇಬಿಡಾಲ್ ಅಳುವುದನ್ನು ಹೇಗೆ ತಾನೇ ಸಹಿಸುತ್ತಿದ್ದನು? ಅವನು ತನ್ನ ಕಣ್ಣೀರನ್ನು ಒರೆಸಿಕೊಂಡನು ಮತ್ತು ನಂತರ ಒಂದೇ ಸಮನೆ ಅದಿತಿಯನ್ನು ತನ್ನ ಕಡೆಗೆ ಎಳೆದುಕೊಂಡನು ಮತ್ತು ಅವಳ ಕೈಗಳನ್ನು ಹಿಡಿದು ಮೇಲ್ಮುಖವಾಗಿ ಬಂಧಿಸಿ ತನ್ನ ಒಂದು ಕೈಯಲ್ಲಿ ಬಿಗಿಯಾಗಿ ಹಿಡಿದನು. ನಂತರ ಅವಳ ಕಣ್ಣುಗಳಲ್ಲಿ ನೋಡುತ್ತಾ, ಈ ಸಮಯದಲ್ಲಿ ನಮ್ಮಿಬ್ಬರ ಹೃದಯವು ಉರಿಯುತ್ತಿದೆ ಎಂದು ನಿನಗೆ ಗೊತ್ತಿದೆ ಮತ್ತು ಇದಕ್ಕೆ ತಂಪು ನೀಡಲು ಕೇವಲ ಒಂದೇ ಒಂದು ಮಾರ್ಗವಿದೆ. ಇಷ್ಟು ಹೇಳಿ ಅದಿತಿ ಏನಾದರೂ ಹೇಳುವುದಕ್ಕೂ ಮೊದಲು ಅವನು ಅವಳ ಮಾತನ್ನೇ ನಿಲ್ಲಿಸಿದನು. ತನ್ನ ಕೈಗಳು ಅಭಿನವನ ಕೈಗಳಲ್ಲಿ ಬಂಧಿಸಲ್ಪಟ್ಟಿರುವುದರಿಂದ ಅದಿತಿ ಅವನನ್ನು ತಡೆಯಲು ಅಥವಾ ತನ್ನಿಂದ ದೂರ ಮಾಡಲು ಸಾಧ್ಯವಾಗಲಿಲ್ಲ. ಅಭಿನವನನ್ನು ತಡೆಯುವುದರಲ್ಲಿ ಅವಳು ಸ್ವತಃ ತನ್ನನ್ನು ತಡೆಯಲು ಸಾಧ್ಯವಾಗುತ್ತಿರಲಿಲ್ಲ ಮತ್ತು ಯಾವಾಗ ಹೇಗೆ ಅವಳು ಕೂಡ ಅಭಿನವಗೆ ಪ್ರತಿಕ್ರಿಯಿಸಲು ಶುರು ಮಾಡಿದಳು ಎಂದು ಅವಳಿಗೆ ಗೊತ್ತೇ ಆಗಲಿಲ್ಲ. ಅದಿತಿ ಅವನಿಗೆ ಪ್ರತಿಕ್ರಿಯಿಸಲು ಶುರು ಮಾಡುತ್ತಿದ್ದಂತೆ ಅಭಿನವನ ಹೃದಯಕ್ಕೆ ಒಂದು ಸಮಾಧಾನ ಸಿಕ್ಕಿತು. ಅವನು ಯಾವಾಗಲಿಂದಲೂ ಅದಿತಿಯನ್ನು ಪ್ರೀತಿಸಲು ತೀವ್ರವಾಗಿ ಬಯಸುತ್ತಿದ್ದನು. ಈ ಆರಂಭವು ಬಹುಶಃ ಪ್ರೀತಿಯಿಂದ ಆಗಿರಲಿಲ್ಲ, ಆದರೆ ಇದರಲ್ಲಿ ಪ್ರೀತಿಯ ಕೊರತೆಯೂ ಇರಲಿಲ್ಲ. ಏಕೆಂದರೆ ಅಭಿನವ್ ಎಷ್ಟು ತೀವ್ರವಾಗಿ ಬಯಸುತ್ತಿದ್ದನೋ ಬಹುಶಃ ಅದೇ ರೀತಿ ಅದಿತಿಯೂ ಬಯಸುತ್ತಿದ್ದಳು.
ಸ್ವಲ್ಪ ಸಮಯದ ನಂತರ ಅಭಿನವ್ ಅವಳಿಂದ ದೂರವಾದನು ಮತ್ತು ಅವಳ ಕಣ್ಣುಗಳಲ್ಲಿ ನೋಡುತ್ತಾ, ನಮ್ಮಿಬ್ಬರ ನಡುವೆ ಪ್ರೀತಿ ಮುಗಿದಿದೆ ಎಂದು ನೀನು ಈಗಲೂ ಹೇಳುತ್ತೀಯಾ? ಹಾಗಾದರೆ ನನ್ನ ಸ್ಪರ್ಶಕ್ಕೆ ಏಕೆ ಇಷ್ಟು ಅವಸರಗೊಳ್ಳುತ್ತೀಯಾ? ನನಗೆ ಏನೂ ಮಾಡುವ ಅಗತ್ಯವೇ ಬೀಳುವುದಿಲ್ಲ. ನೀನು ಸ್ವತಃ ನನ್ನ ಕಡೆಗೆ ಬರುತ್ತೀಯ, ಪೂರ್ತಿಯಾಗಿ ನನ್ನವಳಾಗಿ ಬಿಡುತ್ತೀಯ. ಅವನ ಮಾತು ಕೇಳಿ ಅದಿತಿ ತನ್ನ ನೋಟವನ್ನು ತಿರುಗಿಸಿದಳು. ಏಕೆಂದರೆ ಬಹುಶಃ ಈ ಪ್ರಶ್ನೆಗೆ ಉತ್ತರ ಅವಳ ಬಳಿಯೂ ಇರಲಿಲ್ಲ. ಮತ್ತು ಅವಳು ಈ ರೀತಿ ನೋಟ ತಿರುಗಿಸಿದ್ದಕ್ಕಾಗಿ ಅಭಿನವ್ ನಕ್ಕನು. ಕೋಪದಲ್ಲಿ ಇದ್ದೀಯಾ ಎಂದು ನನಗೆ ಗೊತ್ತು, ಆದರೆ ಇದರ ಅರ್ಥ ನಮ್ಮಿಬ್ಬರ ನಡುವೆ ಪ್ರೀತಿ ಇಲ್ಲ ಅಂತಲ್ಲ. ನಮ್ಮಿಬ್ಬರ ನಡುವಿನ ಪ್ರೀತಿ ಈಗ ಸತ್ತರೂ ಮುಗಿಯುವುದಿಲ್ಲ. ಹಾಗಾದರೆ ಬದುಕಿರುವಾಗ ಪ್ರಶ್ನೆಯೇ ಇಲ್ಲ. ನೀನು ನನ್ನವಳು ಮತ್ತು ಯಾವಾಗಲೂ ನನ್ನವಳಾಗಿಯೇ ಇರುತ್ತೀಯ ಬೇಬಿ ಡಾಲ್. ಮತ್ತು ಈ ಅಭಿನವ್ ಕೂಡ ತನ್ನ ಅದಿತಿಗೆ ತನ್ನನ್ನು ಒಪ್ಪಿಸಿದ್ದಾನೆ. ಈಗ ಅವನು ನಿನ್ನಿಂದ ದೂರವಾಗುವುದಿಲ್ಲ ಮತ್ತು ನಿನ್ನನ್ನು ನನ್ನಿಂದ ದೂರ ಹೋಗಲು ಬಿಡುವುದಿಲ್ಲ. ಈ ಮಾತನ್ನು ನಿನ್ನ ಸಣ್ಣ ಬುದ್ಧಿಯಲ್ಲಿ ತುಂಬಿಕೋ. ಅವನ ಮಾತು ಕೇಳಿ ಅದಿತಿ ಕಣ್ಣು ತೆರೆದು ಅವನ ಕಡೆಗೆ ನೋಡಿದಳು ಮತ್ತು ನಂತರ ತಿರುಗಿ ಮಲಗಿದಳು. ಆಗ ಅಭಿನವ್ ಕೂಡ ತನ್ನ ಜಾಗಕ್ಕೆ ಬಂದನು ಮತ್ತು ನಂತರ ಅವಳ ಹೊಟ್ಟೆಯ ಸುತ್ತಲೂ ಕೈ ಹಾಕಿ ತನ್ನ ಹತ್ತಿರಕ್ಕೆ ಎಳೆದುಕೊಂಡನು. ತನ್ನ ಹತ್ತಿರಕ್ಕೆ ಎಳೆದುಕೊಂಡು ಅವಳ ಬೆನ್ನಿಗೆ ತನ್ನ ತಲೆಯನ್ನು ಇಟ್ಟುಕೊಂಡು ಕಣ್ಣುಗಳನ್ನು ಮುಚ್ಚಿಕೊಂಡನು. ಅದಿತಿಯ ಕಣ್ಣುಗಳಲ್ಲಿ ಮತ್ತೆ ಕಣ್ಣೀರು ಹರಿಯಿತು. ಅವಳು ತಿರುಗಿ ಅಭಿನವನ ಎದೆಗೆ ಅಪ್ಪಿಕೊಳ್ಳಲು ಬಯಸುತ್ತಿದ್ದಳು ಮತ್ತು ತಾನು ಅವನನ್ನು ಎಷ್ಟು ಪ್ರೀತಿಸುತ್ತೇನೆ ಎಂದು ಹೇಳಲು ಬಯಸಿದ್ದಳು. ಆದರೆ ಅವಳೊಳಗೆ ಏನೋ ಇತ್ತು, ಅದು ಅವಳನ್ನು ತಡೆಯುತ್ತಿತ್ತು. ಸ್ವಲ್ಪ ಸಮಯದ ನಂತರ ಅಭಿನವ್ ಗಾಢ ನಿದ್ರೆಗೆ ಜಾರಿದ್ದಾನೆ ಎಂದು ಅವಳಿಗೆ ಅನಿಸಿದಾಗ ಅವಳು ಅಭಿನವನ ಕಡೆಗೆ ತಿರುಗಿದಳು ಮತ್ತು ಅವನ ಮುಖವನ್ನು ಗಮನದಿಂದ ನೋಡಲು ಶುರು ಮಾಡಿದಳು. ಅವಳು ಅಭಿನವನೊಂದಿಗಿದ್ದರೂ ಅವನ ಮುಖವನ್ನು ಸರಿಯಾಗಿ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಏಕೆಂದರೆ ಯಾವಾಗ ಇಬ್ಬರ ಕಣ್ಣುಗಳು ಭೇಟಿಯಾಗುತ್ತವೆಯೋ ಅವಳು ತನ್ನ ಹೃದಯದ ಭಾವನೆಗಳನ್ನು ಮರೆಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಮತ್ತು ಅಭಿನವ್ ಅವಳ ಕಣ್ಣುಗಳನ್ನು ಕೂಡ ತುಂಬ ಚೆನ್ನಾಗಿ ಓದುತ್ತಿದ್ದನು. ಅದಕ್ಕಾಗಿ ಅವಳು ಅವನೊಂದಿಗೆ ಕಣ್ಣುಗಳನ್ನು ಕಡಿಮೆ ಬೆರೆಸುತ್ತಿದ್ದಳು. ಆದರೆ ಈಗ ಅವನ ಮುಖವನ್ನು ತುಂಬ ಗೌರವದಿಂದ ನೋಡುತ್ತಿದ್ದಳು. ಆ ಸಮಯದಲ್ಲಿ ಅವಳ ನೋಟದಲ್ಲಿ ಅಪಾರ ಪ್ರೀತಿ ತುಂಬಿತ್ತು. ಅವಳು ತನ್ನ ಕೈಯನ್ನು ಅಭಿನವನ ಕೆನ್ನೆಯ ಮೇಲೆ ಇಟ್ಟಳು ಮತ್ತು ಮನಸ್ಸಿನಲ್ಲಿ, ನಾನು ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ, ನೀವು ನನ್ನನ್ನು ಪ್ರೀತಿಸುವುದಕ್ಕಿಂತಲೂ ಹೆಚ್ಚು, ಮತ್ತು ನೀವಿಲ್ಲದೆ ನಾನು ಇರಲು ಸಾಧ್ಯವಿಲ್ಲ. ಆದರೆ ನಾನು ಏನು ಮಾಡಲಿ, ನನಗೇನೂ ಅರ್ಥವಾಗುತ್ತಿಲ್ಲ. ನಾನು ಕಳೆದುಕೊಂಡ ಆ ಮಗು ನನಗಿಂತಲೂ ನಿಮ್ಮದೇ ಆಗಿತ್ತು, ಏಕೆಂದರೆ ಅದು ನಿಮ್ಮಿಂದಾಗಿಯೇ ನನ್ನ ಜೀವನಕ್ಕೆ ಬಂದಿತ್ತು. ಹಾಗಾದರೆ ಅದು ಇಲ್ಲದಿರುವುದಕ್ಕೆ ನಿಮ್ಮ ಮೇಲೆ ದೂರು ಏಕೆ? ನನ್ನ ವಿಧಿಯಲ್ಲಿ ಏನಿತ್ತೋ ಅದು ಆಗಲೇಬೇಕು ಮತ್ತು ನನಗೆ ಗೊತ್ತಿದೆ, ನನಗೆ ಎಷ್ಟು ದುಃಖ ಇದೆಯೋ ಅದಕ್ಕಿಂತಲೂ ಹೆಚ್ಚು ದುಃಖ ನಿಮಗಿದೆ. ಏಕೆಂದರೆ ತನ್ನ ಬೇಬಿ ಡಾಲ್ ಇಷ್ಟೊಂದು ಪ್ರಿಯವಾದವನಿಗೆ ಆ ಬೇಬಿ ಡಾಲ್ನ ಮಗು ಎಷ್ಟು ಇಷ್ಟವಾಗಬಹುದು ಎಂದು ನಾನು ಊಹಿಸಬಲ್ಲೆ. ನೀವು ನನ್ನ ಪ್ರಾಣ, ಹಾಗಾದರೆ ಅದು ನಿಮ್ಮ ಹೃದಯದ ಬಡಿತವೇ ಆಗಿರುತ್ತಿತ್ತು. ಆದರೆ ಬಹುಶಃ ಅದು ನಮ್ಮ ವಿಧಿಯಲ್ಲಿ ಇರಲಿಲ್ಲ. ಆದರೆ ನಾನು ನಿಮ್ಮನ್ನು ಬಿಟ್ಟು ಹೋಗಲು ಬಯಸುತ್ತಿಲ್ಲ, ಏಕೆಂದರೆ ಅದು ನಮ್ಮ ಜೀವನದಲ್ಲಿ ಇರಲಿಲ್ಲ. ಬದಲಿಗೆ ನೀವು ನಿಮ್ಮ ಜೀವನವನ್ನು ಶಾಂತಿಯಿಂದ ಬದುಕಲು ಸಾಧ್ಯವಾಗಲಿ ಎಂದು ಬಿಡುತ್ತಿದ್ದೇನೆ.
ನನ್ನ ಹಿಂದೆ ಬಿದ್ದಿರೋ ಜನರು ನನ್ನನ್ನು ಹೇಗಾದರೂ ಮಾಡಿ ತಮ್ಮ ಲೋಕಕ್ಕೆ ಕರೆದೊಯ್ಯಲು ಬಯಸುತ್ತಾರೆ ಮತ್ತು ಮತ್ತೆ ಮತ್ತೆ ನನ್ನನ್ನು ನಿಮ್ಮಿಂದ ದೂರ ಮಾಡಲು ಪ್ರಯತ್ನಿಸುತ್ತಾರೆ. ಇದರಿಂದ ನಿಮಗೆ ಭಾರಿ ನೋವು ಆಗುತ್ತದೆ. ನನ್ನಿಂದಾಗಿ ನಿಮ್ಮ ಜೀವನಕ್ಕೆ ಮತ್ತೆ ಮತ್ತೆ ಅಪಾಯ ಎದುರಾಗುತ್ತದೆ ಮತ್ತು ನಾನು ನಿಮ್ಮನ್ನು ನೋವಿನಲ್ಲಿ ನೋಡಲು ಸಾಧ್ಯವಿಲ್ಲ. ನಾನು ನನ್ನ ಮೇಲೆ ಏನಾದರೂ ಆಗುವುದನ್ನು ಸಹಿಸಿಕೊಳ್ಳಬಲ್ಲೆ, ಆದರೆ ನನ್ನ ಅಭಿನವ್ ಅವರಿಗೆ ಏನಾದರೂ ಆದರೆ ನಾನು ಇದನ್ನು ಹೇಗೆ ಸಹಿಸಲಿ? ಆ ಜನರು ನನ್ನನ್ನು ಬಿಡುವುದಿಲ್ಲ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ನಿಮ್ಮ ಜೀವವನ್ನು ಅಪಾಯಕ್ಕೆ ತಳ್ಳಲು ಸಾಧ್ಯವಿಲ್ಲ. ಒಂದು ವೇಳೆ ಆ ಜನರು ನನ್ನಿಂದಾಗಿ ನಿಮಗೆ ಏನಾದರೂ ಮಾಡಿದರೆ ನಾನು ಬದುಕಿದ್ದು ಸತ್ತಂತೆ ಆಗುತ್ತೇನೆ. ನಾನು ನಿಮಗೆ ಏನೂ ಆಗಲು ಬಿಡುವುದಿಲ್ಲ. ನನ್ನಿಂದಾಗಿ ಮೊದಲು ನಿಮ್ಮ ಜೀವ ಉಳಿದಿತ್ತು ಮತ್ತು ಈಗ ಏನಾದರೂ ಆದರೆ ನಾನು ನನ್ನನ್ನು ಎಂದಿಗೂ ಕ್ಷಮಿಸಲಾರೆ. ನನಗೇನಾಗುತ್ತದೆಯೋ ಅದನ್ನು ನಾನು ಸಹಿಸಿಕೊಳ್ಳುತ್ತೇನೆ, ಆದರೆ ನಿಮ್ಮ ಮೇಲೆ ಒಂದು ಗೀರು ಸಹ ಆದರೆ ನನಗೆ ಸಹಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ನಿಮ್ಮ ಜೀವನದಿಂದ ದೂರ ಹೋಗುವುದೇ ಉತ್ತಮ. ಕೆಲವು ದಿನಗಳಲ್ಲಿ ನೀವು ಬಹುಶಃ ನನ್ನನ್ನು ಮರೆತು ಬಿಡಬಹುದು, ಮತ್ತೆ ನಿಮ್ಮ ಜೀವನ ಸಾಮಾನ್ಯ ಆಗಬಹುದು. ಆದರೆ ನಾನು ನಿಮ್ಮೊಂದಿಗಿದ್ದರೆ ನೀವು ಎಂದಿಗೂ ಶಾಂತಿಯಿಂದ ಬದುಕಲು ಸಾಧ್ಯವಿಲ್ಲ. ಎಷ್ಟು ಮಾತುಗಳನ್ನು ಮಾತನಾಡುತ್ತೀಯ ಬೇಬಿ ಡಾಲ್ ಎಂದು ಅಭಿನವ್ ತಕ್ಷಣ ಹೇಳಿದನು. ಆಗ ಅದಿತಿ ಆಶ್ಚರ್ಯಚಕಿತಳಾದಳು. ಅವಳು ಒಂದೇ ಸಮನೆ ತನ್ನ ಕೈಯನ್ನು ಅಭಿನವನ ಕೆನ್ನೆಯಿಂದ ತೆಗೆದುಕೊಂಡಳು ಮತ್ತು ತಿರುಗಲು ಶುರು ಮಾಡಿದಳು. ಆದರೆ ಈಗ ಅಭಿನವ್ ಅವಳ ಹೊಟ್ಟೆಯ ಮೇಲೆ ತನ್ನ ಕೈಯಿಟ್ಟು ಅವಳನ್ನು ತನ್ನ ಕಡೆಗೆ ತಿರುಗಿಸಿ ಅವಳ ಕಣ್ಣುಗಳಲ್ಲಿ ನೋಡಲು ಶುರು ಮಾಡಿದನು. ಮತ್ತು ನಂತರ, ನಾನು ಕಣ್ಣುಗಳನ್ನು ಮುಚ್ಚಿಕೊಂಡರೆ ಮಾತ್ರ ನೀನು ನನ್ನ ಹತ್ತಿರ ಬರುತ್ತೀಯ ಎಂದಾದರೆ ನಾನು ನನ್ನ ಕಣ್ಣುಗಳನ್ನು ಶಾಶ್ವತವಾಗಿ ಮುಚ್ಚಿಬಿಡುತ್ತೇನೆ. ಆದರೆ ಆಮೇಲೆ ನೀನೇ ಅಳುತ್ತೀಯ, ಏಕೆಂದರೆ ನನ್ನ ಬೇಬಿಡಾಲ್ ನಾನಿಲ್ಲದೆ ಇರಲು ಸಾಧ್ಯವಿಲ್ಲ ಎಂದು ನನಗೆ ಗೊತ್ತಿದೆ. ಅವನ ಮಾತು ಕೇಳಿಯೇ ಅದಿತಿಯ ಕಣ್ಣುಗಳಿಂದ ಕಣ್ಣೀರು ಹೊರಬರಲು ಶುರುವಾಗಿತ್ತು. ಆಗ ಅಭಿನವ್ ಇನ್ನು ಮುಂದೆ ಏನನ್ನೂ ಹೇಳಲಿಲ್ಲ ಮತ್ತು ಸುಮ್ಮನೆ ಅವಳನ್ನು ತನ್ನ ಎದೆಗೆ ಅಪ್ಪಿಕೊಂಡು ಏನೂ ತಪ್ಪಾಗಿಲ್ಲ ಎಂದು ಅವಳಿಗೆ ಭರವಸೆ ನೀಡಲು ಶುರು ಮಾಡಿದನು. ಅವನು ಅವಳನ್ನು ಶಾಂತಗೊಳಿಸಲು ಪ್ರಯತ್ನಿಸುತ್ತಿದ್ದನು. ಅವನ ಎದೆಗೆ ತಾಗುತ್ತಿದ್ದಂತೆ ಅದಿತಿಗೆ ಅಪಾರ ಸಮಾಧಾನ ಸಿಕ್ಕಿತು. ಅವಳು ಅಳುತ್ತಾ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡಳು ಮತ್ತು ಅಭಿನವನ ಎದೆಯ ಮೇಲೆ ತನ್ನ ಕೈಗಳನ್ನು ಇಟ್ಟಳು. ಅಭಿನವ್ ಅವಳ ಕೈಯನ್ನು ತನ್ನ ಸೊಂಟದ ಮೇಲೆ ಸುತ್ತಿಕೊಂಡನು ಮತ್ತು ನಂತರ, ಮಲಗು, ರಾತ್ರಿ ತುಂಬಾ ಆಗಿದೆ. ನಿನ್ನ ಕಣ್ಣುಗಳ ಸುತ್ತ ಡಾರ್ಕ್ ಸರ್ಕಲ್ ಬಿದ್ದರೆ ನಾನು ಅನಿವಾರ್ಯವಾಗಿ ಬೇರೆ ಹುಡುಗಿಯರನ್ನು ನೋಡಬೇಕಾಗುತ್ತದೆ ಮತ್ತು ಆಗ ನೀನು ಎಲ್ಲರ ಮುಖವನ್ನು ಐಸ್ ಕ್ರೀಮ್ನಿಂದ ಹಾಳು ಮಾಡುತ್ತಾ ತಿರುಗುತ್ತೀಯ ಎಂದು ಹೇಳಿದನು. ಅವನ ಮಾತು ಕೇಳಿ ಅದಿತಿ ಈಗ ಅಳುತ್ತಾ ಅಳುತ್ತಲೇ ನಗಲು ಶುರು ಮಾಡಿದಳು. ಅವಳು ನಿಧಾನವಾಗಿ ಅಭಿನವನ ಎದೆಯ ಮೇಲೆ ತನ್ನ ತುಟಿಗಳನ್ನು ಇಟ್ಟಳು ಮತ್ತು ಈ ಕೆಲಸವನ್ನು ಅಭಿನವನಿಗೆ ಗೊತ್ತಾಗದಂತೆ ನಿಧಾನವಾಗಿ ಮಾಡಿದಳು. ಆದರೆ ಅಭಿನವಿಗೆ ಹೇಗೆ ಗೊತ್ತಾಗದಿರುತ್ತಿತ್ತು? ಅವನು ಸುಮ್ಮನೆ ನಕ್ಕನು ಮತ್ತು ಅದಿತಿಯನ್ನು ಅನುಭವಿಸಲು ಶುರು ಮಾಡಿದನು. ನಿಧಾನವಾಗಿ ಇಬ್ಬರು ಗಾಢ ನಿದ್ರೆಗೆ ಜಾರಿದರು. ಬೆಳಗ್ಗೆ ಅಭಿನವ್ ಏಳುವುದಕ್ಕಿಂತ ಮುಂಚೆಯೇ ಅದಿತಿ ಎದ್ದಳು ಮತ್ತು ಸ್ನಾನ ಮಾಡಿ ಸಿದ್ಧವಾಗಲು ಶುರು ಮಾಡಿದಳು. ಅಭಿನವ್ ಗಾಢ ನಿದ್ರೆಯಲ್ಲಿರಲಿಲ್ಲ, ಆದರೂ ಅವನು ತನ್ನ ಕಣ್ಣುಗಳನ್ನು ತೆರೆಯಲಿಲ್ಲ ಮತ್ತು ಸುಮ್ಮನೆ ಮಲಗಿದ್ದನು.
ಅದಿತಿಯ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿಯಲು ಅವನು ಬಯಸುತ್ತಿದ್ದನು. ಅದಿತಿ ಕೂಡ ಶಾಂತವಾಗಿದ್ದಳು. ಅಭಿನವ್ ಮಲಗಿಲ್ಲ, ಕೇವಲ ಮಲಗಿದಂತೆ ನಟಿಸುತ್ತಿದ್ದಾನೆ ಎಂದು ಅವಳಿಗೆ ಗೊತ್ತಿತ್ತು. ಆದರೆ ಅವಳು ಕೂಡ ಅಭಿನವನ ಮೇಲೆ ತನ್ನ ಗಮನವೇ ಇಲ್ಲದಂತೆ ಪ್ರತಿಕ್ರಿಯಿಸಿದ್ದಳು. ಅವಳು ಚೆನ್ನಾಗಿ ಸಿದ್ಧಳಾದಳು ಮತ್ತು ನಂತರ ತನ್ನ ಪರ್ಸ್ ಮತ್ತು ಫೋನ್ ತೆಗೆದುಕೊಂಡು ಕೋಣೆಯಿಂದ ಹೊರಗೆ ಬರಲು ಶುರು ಮಾಡಿದಾಗ ಅದೇ ಸಮಯದಲ್ಲಿ ಅಭಿನವ್ ಹಾಸಿಗೆಯಿಂದ ಎದ್ದನು. ಬಾಗಿಲ ಬಳಿ ತಲುಪಿದ್ದ ಅದಿತಿಯ ಕೈಯನ್ನು ಅಭಿನವ್ ಹಿಡಿದು ಅವಳನ್ನು ಹಿಂದೆ ಎಳೆದನು ಮತ್ತು ನಂತರ ನೇರವಾಗಿ ಹಾಸಿಗೆ ಮೇಲೆ ತನ್ನ ಮೇಲೆ ಬಿದ್ದನು. ಅದಿತಿ ಅವನ ಮುಖದ ಕಡೆ ನೋಡುತ್ತಿದ್ದಳು. ಮುಂಜಾನೆಯ ಆ ತೇಜಸ್ಸು ಅದು ಯಾವಾಗಲೂ ಅಭಿನವನ ಮುಖದ ಮೇಲೆ ಇರುತ್ತಿತ್ತು. ಈಗ ಅವನ ಮುಖದಿಂದ ಮಾಯವಾಗಿತ್ತು. ಬಹುಶಃ ಇದು ಅದಿತಿ ಅಭಿನವನೊಂದಿಗೆ ಮಾಡುತ್ತಿದ್ದ ಪರಿಣಾಮವಾಗಿತ್ತು. ಆದರೆ ಅವಳು ಕೂಡ ಅಸಹಾಯಕಳಾಗಿದ್ದಳು. ಅವಳು ತನ್ನನ್ನು ಅಭಿನವನ ಹಿಡಿತದಿಂದ ಬಿಡಿಸಿಕೊಳ್ಳಲು ಒದ್ದಾಡಲು ಶುರು ಮಾಡಿದಳು. ಆದರೆ ಅಭಿನವ್ ಅವಳನ್ನು ಬಿಡಲಿಲ್ಲ ಮತ್ತು ಹಾಗೆಯೇ ಮಲಗಿದ್ದನು. ನಂತರ ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು, ಎಲ್ಲಿ ಹೋಗುತ್ತಿದ್ದೀಯಾ ಬೇಬಿ ಡಾಲ್, ಅದು ಬೆಳಿಗ್ಗೆ ಬೆಳಿಗ್ಗೆ ಎಂದು ಕೇಳಿದನು. ನಿಮಗೆ ಹೇಳುವುದು ಅಗತ್ಯವೇ? ಖಂಡಿತ, ತುಂಬ ಅಗತ್ಯವಿದೆ. ಏಕೆ ಹೇಳದಿದ್ದರೆ ನೀವು ನನ್ನನ್ನು ಹೋಗಲು ಬಿಡುವುದಿಲ್ಲವೇ ಎಂದು ಅದಿತಿ ಅವನ ಕಣ್ಣುಗಳಲ್ಲಿ ನೋಡುತ್ತಾ ಪ್ರಶ್ನಿಸಿದಳು. ನೀನು ಹೇಳಿದರೆ ಬಹುಶಃ ನಾನು ನಿನ್ನೊಂದಿಗೆ ಬರಬಹುದು ಎಂದು ಅಭಿನವ್ ಅವಳ ಮಾತಿಗೆ ಉತ್ತರ ನೀಡಿದನು. ಆಗ ಅದಿತಿಗೆ ಹೇಳಲು ಏನೂ ಉಳಿಯಲಿಲ್ಲ. ಅವಳು ತನ್ನನ್ನು ಬಿಡಿಸಿಕೊಳ್ಳುವ ಪ್ರಯತ್ನವನ್ನು ನಿಲ್ಲಿಸಿದಳು ಮತ್ತು ಅಭಿನವನ ಕಡೆಗೆ ನೋಡುತ್ತಾ, ನಾನು ಕಾಲೇಜಿಗೆ ಹೋಗಬೇಕು, ನನ್ನ ಓದುವಿಕೆಯನ್ನು ಮತ್ತೆ ಶುರು ಮಾಡಬೇಕು ಮತ್ತು ಈ ವಿಷಯದಿಂದ ನಿಮಗೆ ಯಾವುದೇ ತೊಂದರೆ ಇಲ್ಲ ಎಂದು ಭಾವಿಸುತ್ತೇನೆ ಎಂದು ಹೇಳಿದಳು. ಅವಳ ಮಾತು ಕೇಳಿ ಅಭಿನವ್ ನಕ್ಕನು ಮತ್ತು ನಿನಗೆ ಯಾವುದೇ ತೊಂದರೆ ಆಗದ ಹೊರತು ನಿನ್ನ ಯಾವುದೇ ಮಾತಿನಿಂದ ನನಗೆ ತೊಂದರೆ ಇಲ್ಲ ಎಂದು ಹೇಳಿದನು. ಹಾಗಾದರೆ ನಾನು ಹೋಗಲೇ ಎಂದು ಅದಿತಿ ಮತ್ತೆ ಕೇಳಿದಳು. ಅಭಿನವ್ ನಿಧಾನವಾಗಿ ನಕ್ಕನು. ಇಲ್ಲ ಎಂದು ಹೇಳಿದನು. ಆದರೆ ಏಕೆ? ನಾನು ಓದುವುದರಿಂದ ನಿಮಗೆ ತೊಂದರೆ ಇಲ್ಲ ಎಂದು ನೀವೇ ಹೇಳಿದ್ದೀರಿ. ಹಾಗಾದರೆ ನನ್ನನ್ನು ಏಕೆ ಹೋಗಲು ಬಿಡುತ್ತಿಲ್ಲ ಎಂದು ಆ ರೀತಿ ಅಭಿನವನ ಮುಖದ ಕಡೆ ನೋಡುತ್ತಾ ಮತ್ತೆ ಪ್ರಶ್ನಿಸಿದಳು. ಆಗ ಈ ಬಾರಿ ಅಭಿನವ್ ಅವಳ ಸೊಂಟದ ಮೇಲೆ ತನ್ನ ಕೈಗಳನ್ನು ಸ್ವಲ್ಪ ಹೆಚ್ಚು ಬಿಗಿಗೊಳಿಸಿದನು ಮತ್ತು ನಂತರ ಅವಳನ್ನು ಹಾಗೆಯೇ ಹಿಡಿದು ನಿಂತುಕೊಂಡು, ಏಕೆಂದರೆ ನೀನು ಒಬ್ಬಳೇ ಹೋಗುವುದಿಲ್ಲ, ನಾನು ನಿನ್ನೊಂದಿಗೆ ಬರುತ್ತೇನೆ ಎಂದು ಹೇಳಿದನು. ಅವನ ಮಾತು ಕೇಳಿ ಅದಿತಿ ಸಿಟ್ಟಿನಿಂದ, ನಾನು ಚಿಕ್ಕ ಮಗುವಲ್ಲ, ನೀವು ಪ್ರತಿ ಜಾಗಕ್ಕೆ ನನ್ನೊಂದಿಗೆ ಬರಲು ಎಂದು ಹೇಳಿದಳು. ನೀನು ಪ್ರತಿ ಜಾಗಕ್ಕೆ ಒಬ್ಬಳೇ ಹೋಗುವಷ್ಟು ದೊಡ್ಡವಳೂ ಆಗಿಲ್ಲ ಮತ್ತು ಹೌದು, ನನ್ನ ಪಾಲಿಗೆ ನೀನು ಯಾವಾಗಲೂ ಚಿಕ್ಕವಳಾಗಿಯೇ ಇರುತ್ತೀಯ, ನನ್ನ ಚಿಕ್ಕದಾದ ಕ್ಯೂಟ್ ಆದ ಬೇಬಿ ಡಾಲ್ ಎಂದು ಅಭಿನವ್ ಕಿಲ್ಲರ್ ಶೈಲಿಯಲ್ಲಿ ನಕ್ಕನು. ಆಗ ಅದಿತಿ ಇನ್ನಷ್ಟು ಸಿಟ್ಟಿಗೆದ್ದಳು. ಅವಳು ಕೋಪದಿಂದ ಅಭಿನವನ ಕಡೆಗೆ ನೋಡಿದಳು ಮತ್ತು ಸುಮ್ಮನೆ ತನ್ನ ಕೈಗಳನ್ನು ಬೀಸುತ್ತಾ ಹಾಸಿಗೆಯ ಮೇಲೆ ಕುಳಿತಳು. ಆಗ ಅಭಿನವ್ ಕೂಡ ಅಲಮಾರು ಕಡೆಗೆ ನಡೆದನು ಮತ್ತು ತನ್ನ ಬಟ್ಟೆಗಳನ್ನು ತೆಗೆಯಲು ಶುರು ಮಾಡಿದನು. ಈ ಸಮಯದಲ್ಲಿ ಅವನು ಕೇವಲ ಶಾರ್ಟ್ಸ್ ಮಾತ್ರ ಧರಿಸಿದ್ದನು. ಅದರಲ್ಲಿ ಅವನು ತುಂಬ ಸೆಕ್ಸಿ ಮತ್ತು ಹಾಟ್ ಆಗಿ ಕಾಣುತ್ತಿದ್ದನು. ಅದಿತಿಯ ಕೋಪ ಒಂದು ಕಡೆ ಆದರೆ ಅವಳ ನೋಟಗಳು ಅಭಿನವನನ್ನು ನೋಡುತ್ತಿದ್ದ ರೀತಿ ಸಂಪೂರ್ಣವಾಗಿ ಬೇರೆಯಾಗಿತ್ತು. ಹೇಗಿದ್ದರೂ ಅಭಿನವನಂತಹ ಹಾಟ್ ಮತ್ತು ಸೆಕ್ಸಿ ವ್ಯಕ್ತಿ ಎದುರಿಗಿದ್ದರೆ ಯಾವುದೇ ಹುಡುಗಿ ತನ್ನನ್ನು ತಾನೇ ಹೇಗೆ ನಿಯಂತ್ರಿಸಲು ಸಾಧ್ಯ? ಮತ್ತು ಇದೇ ಅದಿತಿಗೆ ಆಗುತ್ತಿತ್ತು. ಮುಂದುವರಿಯುವುದು.